ಸಮಿತಿ ಶ್ರೀ
ಎನ್ಎನ್ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಸಂಗೀತಾ ಕುಂಬಾರ್. ರಾತ್ರಿ ಸುರಿದ ಬಿರುಗಾಳಿ.
ಪ್ರಭು ಡವಳಗಿ ಕೂಡ ತುಂಬ ಹೃದಯದ ಚಪ್ಪಾಳೆ ಮುಖಾಂತರ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅದೇ ತರನಾಗಿ ನಮ್ಮ ಈ ಜಿಲ್ಲಾ ಸಮನ್ವಯ ಸಮಿತಿಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ಶ್ರೀ ಹೊಸಮನಿ ಡಾಕ್ಟರ್ ಹೊಸಮನಿ ಸರ್ ಅವರಿಗೂ ತಮ್ಮೆಲ್ಲರ ಚಪ್ಪಾಳೆ ಮುಖಾಂತರ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಮೀಡಿಯಾ ಹಾಗೂ ಈ ಎನ್ ಜಿ ಒ ಜಿಲ್ಲಾ ಘಟಕದ ಕ್ರೀಡಾ ಕಾರ್ಯದರ್ಶಿಗಳಾದಂಥ ಶ್ರೀ ವಿಜು ಮೇಲಿನಕೇರಿ ಅವರಿಗೆ ತಮ್ಮೆಲ್ಲರ ಚಪ್ಪಾಳೆ ಮುಖಾಂತರ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಅದೇ ತರನಾಗಿ ಇವತ್ತಿನ ಒಂದು ಈ ಕಾರ್ಯಕ್ರಮಕ್ಕೆ ಈ ಮೀಡಿಯಾದಿಂದ ಆಗಮಿಸಿದ ಶ್ರೀ ಸಂಜೀವ್ ಖರಾಬಿ ಅವರಿಗೂ ಕೂಡ ತಮ್ಮೆಲ್ಲರ ಚಪ್ಪಾಳೆ ಮುಖಾಂತರ ಸ್ವಾಗತವನ್ನು ಬಯಸಿ ಮುಂದಿನ ಕಾರ್ಯಕ್ರಮವನ್ನು ಶ್ರೀ ಹೊಸಮನಿ ಸರ್ ಅವರು ನಡೆಸಿಕೊಡ್ಬೇಕಾಗಿ
ಎಂ ಮುಂದೇವಾಡಿ ಸರ್ ಅವರಿಗೆ ಈ ವೇದಿಕೆ ಪರವಾಗಿ ಅನಂತ ಅನಂತ ವಂದನೆಗಳನ್ನು ಅರ್ಪಿಸುತ್ತಾ, ಆ, ಮತ್ತೊಮ್ಮೆ ನಮ್ಗೆಲ್ರಿಗೂ ಆ, ಈ ಸುಂದರಮಯವಾಗಿರ್ತಕ್ಕಂಥ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಮಗದೊಮ್ಮೆ ಆ, ತಮ್ಗೆಲ್ರಿಗೂ ಹೃದಯಪೂರ್ವಕವಾಗಿರ್ತಕ್ಕಂಥ ಸ್ವಾಗತ ಸುಸ್ವಾಗತವನ್ನ ಕೋರುತ್ತಾ, ಯಾಕಂದ್ರೆ ಆ, ಕಳೆದ ಮಾಹಿತಿಯನ್ನ ಒದಗಿಸ್ಕೊಡ್ತಕ್ಕಂಥ ಒಂದು ಕೆಲಸ ಅವತ್ತಿನ ದಿನನೂ ಆಯಿತು ಮತ್ತು ಇವತ್ತಿನ ದಿನನೂ ಆ, ನಮ್ಮ ಕಾರ್ಯಕ್ರಮದ ಅಧ್ಯಕ್ಷರು.
ಹೀಗೆ ಒಂದ್ ಸಾವಿರ ರೂಪಾಯಿ ಆತು ಅಥವಾ ಐದು ನೂರು ರೂಪಾಯಿ ಆತು, ಕನಿಷ್ಠ ನೂರು ರೂಪಾಯಿ. ಯಾಕಂದ್ರೆ ಯಾವದಕ್ಕೆ ಎದಕ್ಕೆ ದುಡ್ಡು ನಾವು ಎದಕ್ಕೆ ಬೇಕು ನಮ್ಗೆ ಪ್ರಪ್ರಥಮವಾಗಿ ಅಂಕಿ ಸಂಖ್ಯೆ ಬೇಕಾಗಿತ್ತು ರಾಜ್ಯದಾಗ. ಜಿಲ್ಲಾ ಲೆವೆಲ್, ತಾಲೂಕ್ ಲೆವೆಲ್ ಇಂದ ರಾಜ್ಯ, ತಾಲೂಕ್ ಲೆವೆಲ್ ಇಂದ ಜಿಲ್ಲಾ, ಜಿಲ್ಲಾದಿಂದ ನಾವು ರಾಜ್ಯಕ್ಕೆ ಹೋಗ್ಬೇಕು. ಆ ಕ- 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 ಇದು ಮೆಂಬರ್ಶಿಪ್ ಕ್ರೋಢೀಕರಣ ಮಾಡಿ ನಮ್ದು ಬಿ ಪಿ ಎಲ್ ನಮ್ದು ನಮ್ಮ ರಾಜ್ಯದಾಗ ನಾವು ಸಮನ್ವಯ ಸಮಿತಿ ಎ ಟಿ ನಮ್ಮ ಪಿ ಟಿ ಆರ್ ಇದು ಅಡಿಟ್ ಆಗ್ತದ, ರಿನ್ಯೂವಲ್ ಆಗ್ತದ, ಪಿ ಟಿ ಆರ್ ಆಗ್ತದ. ಹೀಗಾಗಿ ನಮ್ಮ ಜನಕ್ಕೋಸ್ಕರ ನಮ್ಮ ಸಮನ್ವಯ ಸಮಿತಿ ಅದ. ಅದಕ್ಕೆ ನಮ್ಮದಂತ ಹಕ್ಕು ಕೇಳಕ್ಕೆ ನಮ್ದು ಏನು ಅಭ್ಯಾಸ ತಿಳ್ಕೊಬೋದಲ್ಲ. ಅದಕ್ಕ ದಯವಿಟ್ಟು ನಾವೆಲ್ಲರೂ ಮನಸ್ಸುಪೂರ್ವಕವಾಗಿ ಮೆಂಬರ್ಶಿಪ್ ಫಸ್ಟ್. ಮೆಂಬರ್ಶಿಪ್ ಆಯ್ತದಪ್ಪ ಅಂದ್ರ ಅವ್ರಿಗೆ ನೀವು ಕೊಟ್ಟದಕ್ಕ ದುಡ್ಡು ಎಲ್ಲದಪ್ಪ ಅಂತ ನಿಮ್ಗೆ ಲೆಕ್ಕ ಕೇಳ್ಬೋದು. ನೇರವಾಗಿ ನಮ್ಮ ನಮ್ಮದೇ ಆದಂತ ಜಿಲ್ಲಾದ ಈಗಾಗಲೇ ನಮ್ಮ ಅಕೌಂಟ್ ಅದ, S B I account, current account ಅದ. ಆ ಕರೆಂಟ್ ಅಕೌಂಟ್ ನಮ್ಮ ವಾಗ್ಮೂರ್ ಸರ್ ಮತ್ತು ಕಾರ್ಯದರ್ಶಿ ಅಧ್ಯಕ್ಷರ ಹೆಸರು, ಕೋಶ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿ ಅಕೌಂಟ್ ಅದ. ಈಗ ನಾವು ನಮ್ಮ ಮೊನ್ನೆ ಸಭೆದಾಗ ನಾವು ತೀರ್ಮಾನ ಮಾಡಿದಾಗ.
ಏನಿದೆ, ಈ ಸಮಿತಿಯನ್ನ ಬೆಳವಣಿಗೆ ಮಾಡುವಂತಹ ಒಂದು ಉದ್ದೇಶ ಏನದ, ಆ ಉದ್ದೇಶಕ್ಕಾಗಿ ನೇರವಾಗಿ ಅದು ಖರ್ಚಾಗ್ತದೆ ಮತ್ತು ಅಲ್ಲಿ ಹೋಗಿ ಕ್ರೆಡಿಟ್ ಆಗ್ತದೆ ಮತ್ತು ಅಲ್ಲಿ ಅದಕ್ಕೆ ಬೇಕಾಗಿರ್ತಕ್ಕಂಥ ಲೆಕ್ಕ ಪತ್ರ ವ್ಯವಹಾರಗಳನ್ನು ನೋಡಿಕೊಳ್ಳೋರು ಅದಾರ. ನಾವು ನೇರವಾಗಿ ಅದನ್ನ ರಸೀತ ಮಾಡಿಕೊಂಡು ಸ್ಕ್ಯಾನ್ ಮಾಡ್ಕೊಳ್ಳೋಣ, ರಸೀಟ್ ಮಾಡ್ಕೊಳ್ಳೋಣ, ರಸೀದಿಯನ್ನು ಮಾಡ್ಕೊಂಡು ಅದನ್ನ ಸ್ಕ್ಯಾನ್ ಮಾಡ್ಕೊಂಡ್ ಬಿಡೋದು. ಕ್ಯಾಶ್ ನಾವು ತಗೊಳ್ಳೋದೇ ಬೇಡ. ಕ್ಯಾಶ್ ಕೊಡೋದ್ರಿಂದ ಇದು ಅಮೌಂಟ್ ಇವರೇ ತಗೊಂತಾರೇನೋ, ಇದು ಇವರೇ ಯೂಸ್ ಮಾಡ. ತ್ರೀ ಟಿ ಟಿಗಳ ಬಗ್ಗೆ ಹೇಳ್ತಾರೆ ಅವರು. ಒಂದು ಟಿ ಅಂತಂದ್ರೆ ಟ್ರೇಸರ್, ಇನ್ನೊಂದು ಟಿ ಅಂತಂದ್ರೆ ಟ್ಯಾಲೆಂಟ್, ಇನ್ನೊಂದು ಟಿ ಅಂತಂದ್ರೆ ಟೈಮ್. ಟೈಮ್.
ಈಗ ಅದು ಮುಖಾಂತರ ನಾವು ಜಿಲ್ಲಾ ಅಧ್ಯಕ್ಷ ನಮ್ಮ ಮೂರು ಅಧ್ಯಕ್ಷರ ಪರವಾಗಿ ಬಿಜಾಪುರ ಗ್ರಾಮೀಣ, ತಿಕೋಟ ಮತ್ತು ಬಬಲೇಶ್ವರದ ಪರವಾಗಿ ಮುಂದಿನ ದಿನಗಳಲ್ಲಿ ಎಲ್ಲಿ ನಮ್ಮ ನೌಕರರು ಎಷ್ಟು ಅಂದ್ರೆ ಅವರ ಮೊದಲ ಸಂಖ್ಯೆಗಳನ್ನು ಮಾಡಿ ಯಾವ ಯಾವ ತಾಲೂಕುಗಳಲ್ಲಿ ಇವ್ರು ಬರ್ತಾರ ಅಂತ ಹೇಳಿ ಅವ್ರ ಪರಿಷ್ಕರಣೆ ಮಾಡಿ ನಾವು ಮುಂದಿನ ನಿರ್ಮಾಣಗಳಲ್ಲಿ ಸದಸ್ಯತ್ವವನ್ನು ಹೆಚ್ಚಿಗೆ ಮಾಡಿ ಈ ಜಿಲ್ಲಾ ಸಂಘಟನೆಗೆ ನಾವು ಬಲ ತುಂಬ್ತೀವಿ ಅಂತ ಹೇಳ್ತಾ.
ನಮ್ಮ ಹಿರಿಯರು ಇಬ್ಬರು ಹಿರಿಯರನ್ನ ನಾವಿಲ್ಲಿ ಸನ್ಮಾನಿಸುವಂತ ಕಾರ್ಯಕ್ರಮ, ಅದು ಹೃದಯ ಸ್ಪರ್ಶಿ ಕಾರ್ಯಕ್ರಮ. ಆ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಭಾಗವಹಿಸಿದ್ದು. ಆ ಕಾರ್ಯಕ್ರಮದ ಜೊತೆಗೆ ರಾಜ್ಯ ಸಂಘದ ಕೆಲವು ವಿಚಾರಗಳು ನಮ್ಮ ಅಧ್ಯಕ್ಷರು ತಮ್ಮ ತಿಳಿಸಿದ್ರು. ಅದ್ರ ಜೊತೆಗೆ ನನ್ನ ವೈಯಕ್ತಿಕ ವಿಚಾರಗಳು ತಮ್ಮ ಜೊತೆ ಹಂಚ್ಕೋಬೇಕಂತ ವಿಚಾರ ಐತಿ. ಈಗಾಗಲೇ ನಮ್ಮ ಜಿಲ್ಲೆಯಲ್ಲಿ ಆ ಡಿ ಸಿ ಸಾಹೇಬ್ ಹಿಡ್ಕೊಂಡು ನಮ್ಮ ಅಡಿಷನಲ್ ಡಿ ಸಿ ಅವರು ಮತ್ತು ದೊಡ್ಡ ದೊಡ್ಡ ಡಿ ಎಸ್ ಪಿ ಹುದ್ದೆಗಳು ಅಲಂಕರಿಸೋದು ನಮ್ಮ ಸಮುದಾಯದವರೇ. ಅಂದ್ರೆ ಎಸ್ ಸಿ ಎಸ್ ಟಿ ಸಮನ್ವಯ ಸಮಿತಿ ಇದ್ದವರೇ ಅವರು. ನಮ್ಮವರು ಇರೋದ್ರಿಂದ ಈ ಬೇಡಿಕೆ, ಈ ಕೂಗು ಯಾಕೆ ಬರ್ತೈತೆ ಅಂದ್ರೆ ನಮ್ಮ ಎಸ್ ಸಿ ಎಸ್ ಟಿ ಸಮ ಸಮನ್ವಯ ಸಮಿತಿಗೆ ಒಂದು ಜಾಗ ಆ ಥರ ಒಂದು ಏನಾರ ಒಂದು ವ್ಯವಸ್ಥೆ ಆದ್ರ ನಾವೆಲ್ಲರೂ ಗಟ್ಟಿ ಕೂಗು ಅಲ್ಲಿ ಕುಂದ್ರಲಾಕ ಮತ್ತೆ ಅಲ್ಲಿ ಒಂದು ಚರ್ಚೆ ಮಾಡ್ಲಾಕ ಒಂದು ವೇದಿಕೆ ಆಗ್ತೈತಿ. ಈ ಹಿಂದ ಸೊಸೈಟಿ ಕಟ್ಟಿದ ನಮ್ಮ ಹಿರಿಯರು ಆ ಸೊಸೈಟಿ ಮತ್ತು ಆ ಜಾಗದ ವ್ಯವಸ್ಥೆ, ಯಾಕಂದ್ರೆ ನನಗೆ ಗೊತ್ತಿದ್ದ ವಿಷಯಗಳು ನಾವೆಲ್ಲ ತಾಲೂಕದಿಂದ ಗಟ್ಟಿಯಾಗಿ ರಾಜ್ಯ ಸಂಘಕ್ಕಾದ್ರ ರಾಜ್ಯ ಸಂಘದ ಅಧಿಕೃತ ಒಂದು ಜಾಗ ಅದು ಈಗ ಏನಾದ್ರು ಸಿಕ್ತಂದ್ರೆ ರೀ ಅದು ಸಂಘಟನೆ ಮಾಡಕ್ ಬಹಳಷ್ಟು ಶಕ್ತಿ ಆಗ್ತದೆ. ಬೇರೆ ಬೇರೆ ಸಮುದಾಯದವರು ಬೇರೆ ಬೇರೆ ಆ ತಮ್ಮ ತಮ್ಮ ಅಧಿಕಾರಿ ಅವಧ ಅವಧಿಯಲ್ಲಿ ಜಾಗನ ಹಿಡ್ಕೊಂಡಾರೆ. ಹಂಗ ನಮ್ಮ ಸಮನ್ವಯ ಸಮಿತಿ ಒಂದು ಏನಾರು ಅಂತ ಮಾಡ್ತಂದ್ರ ಅದು ನಮ್ಮ ಪೂರ್ವ ನಮ್ಮ ಮಕ್ಕಳಿಗೆ ತಕ ತರ್ತೈತಿ. ಕಷ್ಟ ಸುಖ ಏನಾರು ಬಂತಂದ್ರ ಇಲ್ಲಿ ಬಂದ್ ಕೇಳ್ತಾರೆ. ಇಲ್ಲೊಂದು ಆಫೀಸ್ ಅನ್ನೋದಿತ್ತಂದ್ರ ಅಥವಾ ಏನಾರ ನಂಗೆ ಅನ್ಯಾಯ ಆತಂದ್ರ ತುಳಿತಕ್ ಒಳಗಾತಂದ್ರ ನಾ ಬಂದು ನನಗೆ ಹಿಂಗ ತುಳಿತಕ್ ಒಳಗಾತತಿ ಅಂತ ಹೇಳಿದ್ರಂದ್ರ ಈ ಸಂಘಟನೆ ಮೇಲೆ ಬಹಳಷ್ಟು ನಂಬಿಕೆ ಹುಟ್ಟತೈತಿ. ಎಷ್ಟೋ ನಮ್ಮ ಶಿಕ್ಷಕರಿಗೆ ನೌಕರರಿಗೆ ಸಂಘಟನೆಯಲ್ಲಿ ತುಳಿತಕ್ ಒಳಗಾಲತ್ತಾರ, ಆದ್ರೆ ಹೇಳ್ಕೊಳ್ಳುವಂತ ಧ್ವನಿಯನ್ನ ಹೋಗ್ಬಿಟ್ಟೈತಿ. ಯಾಕೆ ಈ ರೀತಿ ಮುಖ ತೋರ್ಸಪ್ಪ, ಅವ್ರ ಸಂಘಟನೆ ಏನು ಸಪೋರ್ಟ್ ಮಾಡಿಲ್ಲ, ಸಂಘಟನೆ ಐತೆ ಅನ್ನೋದು ಗೊತ್ತಾಗಲ್ಲ ಅಂದಾಗ ಅವ್ರು ಬರುವಂತ ಕೆಲಸ ಆಗ್ತಾ ಇಲ್ಲ. ಅದಕ್ಕೆ ಬಹಳಷ್ಟು ನಮ್ಮ ಶಿಕ್ಷಕರು ನನ್ನ ನೌಕರ ಜೊತೆ ಒಡನಾಟ ಇದ್ದಾಗ ಈಗ ತಾನೇ ನಮ್ಮ ಜಿಲ್ಲೆಯ ಗೌರವಾಧ್ಯಕ್ಷರಾದಂತ ಒಂದಾ ಸರ್ ಬಂದರು. ಹಂಗ್ರಿ ನಮಗ್ ಎಲ್ಲೋ ಬಹಳಷ್ಟು ಅನ್ಯಾಯ ಆಗ್ಲತ್ತೇವು, ಆ ಹೇಳುವಂತ ಧೈರ್ಯನೂ ಬರ್ತಾ ಇಲ್ಲ. ಅದಕ್ಕೆ ನಾವು ಸಂಪೂರ್ಣ ನ್ಯಾಯ ಕೊಡಿಸುವಂತ ಕೆಲಸನೂ ನಮ್ ಕಡೆ ಆಗ್ತಾ ಇಲ್ಲ. ಯಾಕಂದ್ರೆ ನಾವೆಲ್ಲರೂ ಕೂಡಿದಿಲ್ಲ, ವೇದಿಕೆ ಮೇಲೆ ಹೆಸರೈತಿ, ಕರೆಯುವಂತ ಆ ವಿಚಾರಗಳು ಯಾರಲ್ಲಿಲ್ಲ. ಯಾಕಂದ್ರೆ ಎಲ್ಲರೂ ವೇದಿಕೆ ಮೇಲೆ ದೊಡ್ಡ ದೊಡ್ಡ ಗಣ್ಯರು ಕೂತು ಬಿಟ್ಟಾರೆ. ಇವ್ರು ಒಂದೇ ಮಾತು ಹೇಳಿದ್ರು, ಈ ವೇದಿಕೆಗೆ ನಾನು ಧಿಕ್ಕಾರ ಕೊಡ್ತೀನಿ ಅಂತ ಹೇಳಿದ್ರು. ಇಡೀ ಒಂದು ವ್ಯವಸ್ಥೆ ಏನಾಗ್ಬಿಟ್ಟು ಇವ್ರು ಕೆಳಗಿಳಿದು ಬಂದು ಗಣ್ಯರೆಲ್ಲ ಕೆಳಗಿಳಿದು ಬಂದು ಇವ್ರ ವೇದಿಕೆ ಮೇಲೆ ಕರ್ಕೊಂಡು, ಅದು ಇವ್ರ ಶಕ್ತಿ ಅಲ್ರಿ, ನಮ್ಮ ಎಸ್ ಸಿ ಎಸ್ ಟಿ ಸಮನ್ವಯ ಶಕ್ತಿ ಅದು. ಅಂತ ಶಕ್ತಿ ನಮ್ಮ ಸಂಘಟನೆಯಲ್ಲಿ ಐತಿ. ಅಂದ್ರೆ ನ್ಯಾಯ ಕೊಡಿಸುವಂತ ಕೆಲಸ ಮಾಡಲಿ. ಯಾವುದೇ ಒಬ್ಬ ಹೆಣ್ಣು ಮಗಳಿಗೆ ಹೇಳ್ಬೇಕಾದ್ರೆ ಮೊನ್ನೆ ಆ ನಗರದ ಘಟಕದಲ್ಲಿ ಆ ಹೆಣ್ಣು ಮಗಳನ್ನ ಹೆಚ್ಚುವರಿಯಾಗಿ ಮಾಡಿಬಿಟ್ರು.
ಪ್ರೆಸೆಂಟ್ ಹೋದಂತವ್ರು ಬಿಟ್ಟು ಏಳು ಮಂದಿ ಅದಾರ. ಏಳು ಮಂದಿ ಬಿಟ್ಟು ನಮ್ಮ ಹೆಣ್ಮಗಳನ್ನ, ಎಸ್ ಸಿ ಹೆಣ್ಮಗಳನ್ನ ತೆಗೆದು ಹಾಕ್ಬಿಟ್ರಿ. ಬಿ ಒ ಕೈವಾಡಿತ್ತು, ಎಲ್ಲಾ ಡಿ ಡಿ ಎಫ್ ಕೈವಾಡಿದ್ರು ಸಹಿತ ಏನಂದ್ರಿ ಸರ್, ನಮ್ಮ ಕಡೆ ಕೈ ಆಗೋದಿಲ್ಲ ಅಂತ ಹೇಳಿದ್ರು. ನಾವು ಸುಮ್ ಕುಂದ್ರಲಿಲ್ಲ. ಇಡೀ ಎಸ್ ಸಿ ಎಸ್ ಟಿ ಸಮನ್ವಯ ಸಮಿತಿಯಲ್ಲಿ ಹೋಗಿ ಡಿ ಸಿ ಅವ್ರಿಗೆ, ಸಿ ಎಸ್ ಅವ್ರಿಗೆ ಮನವಿ ಕೊಟ್ಟು ಕಾನೂನು ಹೋರಾಟ ಮೂಲಕ ಆ ಹೆಣ್ಮಗಳಿಗೆ ನ್ಯಾಯ ಕೊಡಿಸುವಂತ ಕೆಲಸನ ಮಾಡಿದ್ವಿ. ಇದೆಲ್ಲ ನಮ್ಮಿಂದಲ್ಲ, ನಮ್ಮ ಎಸ್ ಸಿ ಎಸ್ ಟಿ ಸಮನ್ವಯ ಸಮಿತಿಯ ಒಂದು ಶಕ್ತಿಯಿಂದ ಆಗೈತಿ. ಹೌದು, ಪ್ರೆಸೆಂಟ್ ಕೆಲಸ ಮಾಡಿದ್ರೆ ಪ್ರೆಸೆಂಟ್.
ಕರ್ನಾಟಕ ರಾಜ್ಯ ಸರ್ಕಾರಿ ಎಸ್ ಸಿ ಎಸ್ ಟಿ ನೌಕರರ ಸಮನ್ವಯ ಸಮಿತಿ ರಿ ಬೆಂಗಳೂರು ಜಿಲ್ಲಾ ಶಾಖೆ ವಿಜಯಪುರ ವತಿಯಿಂದ ಆ, ಜಿಲ್ಲಾ ಮಟ್ಟದ ಒಂದು ಕಾರ್ಯಕ್ರಮ ಮಂಡಳಿಯ ಸಭೆಯ ಆಯ್- ಆಯೋಜಿಸಲಾಗಿತ್ತು. ಜೊತೆ ಜೊತೆಗೆ ನಮ್ಮ ಸಮನ್ವಯ ಸಮಿತಿಯಲ್ಲಿ ಸುಮಾರು ಹತ್ತು ವರ್ಷ ಹದಿನೈದು ವರ್ಷದಿಂದ ಆ ಕೋಶಾಧ್ಯಕ್ಷರಾಗಿ ಇರ್ತಕ್ಕಂಥ ಬಿ ಟಿ ವಾಗ್ಮೋರೆಯವರು ಹಾಗೂ ಬಸವ ಬಾಗ ಬಸವನ ಬಾಗೇವಾಡಿ ತಾಲೂಕಿನ ಆ, ತಾಲೂಕು ಅಧ್ಯಕ್ಷರಾದಂಥ ಪ್ರಭು ಡವಳಿಗೆಯವರು ಆ, ಸೇವೆಯಿಂದ ನಿವೃತ್ತಿ ಆದ ನಿಮಿತ್ತವಾಗಿ ಅವರಿಗೆ ಬಿಳು- ಇದು ಸನ್ಮಾನ ಸಮಾರಂಭ ಮತ್ತು ಜಿಲ್ಲಾ ಮಟ್ಟದ ನಮ್ಮ ಕಾರ್ಯಕ್ರಮ ಮಂಡಳಿ ಸಭೆಯನ್ನು ಈ ಸರ್ಕಾರಿ ನೌಕರ ಭವನದಲ್ಲಿ ಆಯೋಜಿಸಲಾಗಿತ್ತು. ಈ ಸಭೆಯಲ್ಲಿ ಕೆಲವು ನಿರ್ಣಯಗಳನ್ನು ಕೈಗೊಳ್ಳಲಾಗಿದೆ. ಆ, ಏನಪ್ಪ ಅಂದ್ರೆ ಆ, ಜಿಲ್ಲಾ ಮತ್ತು ತಾಲೂಕು ಮಟ್ಟದಲ್ಲಿ ಸದಸ್ಯತ್ವ ನೋಂದಣಿಯನ್ನು ಕಾರ್ಯಪ್ರವೃತ್ತರಾಗಬೇಕಂತ ಒಂದು ಒಂದು ನಾವು ಪ್ರ- ಇದು ಮಾಡ್ತೀವಿ. ಎರಡನೇದಾಗಿ ತಾಲೂಕ ಮತ್ತು ಜಿಲ್ಲಾ ಮಟ್ಟದ ಪದಾಧಿಕಾರಿಗಳನ್ನು ಪುನರಚನೆ ಆಗ ಆಗ್ಬೇಕಂತ ನಾವು ನಿರ್ಣಯ ಮಾಡ್ತೀವಿ. ಹಾಗೆ ಆ, ಇದೇ ಜುಲೈ ಮೂವತ್ತು ಅಥವಾ ಇಪ್ಪತ್ನಾಲ್ಕರಂದು ರಾಜ್ಯ ಮಟ್ಟದ ಸ್ವರ್ಣ ಸಂಚಿಕೆಯನ್ನು ಹೊರತರತಕ್ಕಂಥ ನಮ್ಮ ರಾಜ್ಯ ಮಟ್ಟದ ಪದಾಧಿಕಾರಿಗಳಿಗೂ ಅವರಿಗೆ ನಾವು ಕೈ ಬಲಪಡಿಸಬೇಕಂತ ನಾವು ಉದ್ದೇಶಪೂರ್ವಕವಾಗಿ ನಾವು ಈ ಉದ್ದೇಶದಿಂದ ನಾವು ಈ ಸಭೆಯನ್ನು ಆಯೋಜಿಸಲಾಗಿದೆ. ಹಾಗೆ ಆ ಜಿಲ್ಲಾ ಮತ್ತು ತಾಲೂಕು ಮಟ್ಟದಲ್ಲಿ ಮಹಿಳಾ ಘಟಕವನ್ನು ಸಹ ಸ್ಥಾಪನೆಗೊಳ್ಳಬೇಕಂತ ನಾವು ಎಲ್ಲ ತಾಲೂಕಾ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು ಮುಖಾಂತರವನ್ನು ಒಕ್ಕೂರ್ಲಿಂದ ಮುಂಬರ್ತಕ್ಕಂಥ ದಿನಗಳಲ್ಲಿ ಈ ತಾಲೂಕಾ ಮತ್ತು ಜಿಲ್ಲಾ ಮಟ್ಟದಲ್ಲಿ ಮಹಿಳಾ ಘಟಕವನ್ನು ಸ್ಥಾಪನೆ ಮಾಡಲು ಆ ಒಂದು ನಿರ್ಣಯವನ್ನು ಕೈಗೊಳ್ಳಲಾಗಿದೆ. ಹಾಗೆ ಆ ಮತ್ತು ಪ್ರತಿ ವರ್ಷ ಚಂದ ಹಣ ಅಂದ್ರೆ ಮೆಂಬರ್ಶಿಪ್ ರಿನ್ಯೂವಲ್ ಫೀ ಅಂತೇಳಿ ನಾವು ಆ, ಒಂದು ಸಾವಿರ ರೂಪಾಯಿ ಅಥವಾ ಐದುನೂರು ರೂಪಾಯಿ ಒಂದು ಕ್ರೋಢೀಕರಣ ಮಾಡಿ ಜಿಲ್ಲಾ ಮತ್ತು ತಾಲೂಕು ಮಟ್ಟಕ್ಕೆ ನಾವು ಜ- ರಾಜ್ಯ ಮಟ್ಟಕ್ಕೆ ನಾವು ಕ್ರೋಢೀಕರಣ ಮಾಡಿ ಬರ್ತಕ್ಕಂಥ ಹಣದಲ್ಲಿ ಸನ್ಮಾನ ಕಾರ್ಯಕ್ರಮ ಆಗಲಿ, ಕಾರ್ಯ ಸಂಘದ ಚಟುವಟಿಕೆ ಕಾರ್ಯರೂಪದಲ್ಲಿ ಆಗಲಿ ಇರ್ತಕ್ಕಂಥ ಖರ್ಚುಗಳನ್ನು ಹಾಕೊಂಡು ಮುನ್ನುಗ್ಗಬೇಕಂತೇಳಿ ನಾವು ಎಲ್ಲ ಸಂಘದ ಪದಾಧಿಕಾರಿಗಳು ಮತ್ತು ಕಾರ್ಯಕರ್ತರು ಮತ್ತು ತಾಲೂಕಾ ಅಧ್ಯಕ್ಷರು ಒಕ್ಕೂರಲಿಂದ ಒಂದು ನಿರ್ಣಯ ಕೈಗೊಂಡಾಗೆ. ಹಾಗಾಗಿ ಇವತ್ತು ಈ ಸಣ್ಣ ಕಾರ್ಯಕ್ರಮವನ್ನು ನಾವು ಆಯೋಜಿಸಲಾಗಿದೆ ಬಿಜಾಪುರ ಜಿಲ್ಲೆಯಲ್ಲಿ ಹೇಳಿ ನಾನು ಬಯಸುತ್ತೇನೆ.
ಹೆಸರು ಸರ್?
ನಾನು ಬಿ ಎಚ್ ನಾಡಿಗೇರಿ, ಆ, ಜಿಲ್ಲಾ ಸಮನ್ವಯ ಸಮಿತಿಯ ಜಿಲ್ಲಾಧ್ಯಕ್ಷನಾಗಿ ಕಾರ್ಯನಿರ್ವಹಿಸುತ್ತೇನೆ.
ಸಣ್ಣವರದಾರ, ನಾಲೆಜ್ ಅದ, ಎಲ್ಲಾ ತರ ನಾಲೆಜ್ ಅದ, ಅವರಿಗೆ ನಾನು ಆಯ್ಕೆ ಮಾಡಲಿ ಅಂತ ನಾನು ಪುನರ್ ಆಯ್ಕೆ ಮಾಡ್ತೇನೆ. ಈಗ ಕೊನೆಯದಾಗಿ ಆ, ನಮ್ಮ ಎಲ್ಲರಿ ಸರ್ ಒಂದ್ ಎರಡು ನಾಲ್ಕು ಪಟ್ಟ ಮುಗಿಸ್ರಿ.
ಸನ್ಮಾನ ಸನ್ಮಾನ.
ಈಗ ಸನ್ಮ ಇಲ್ಲ.
ಸರ್, ನಿಮ್ ಮಾತಾಡಿಂದ ಸನ್ಮಾನ ಮಾಡಿ.
ಹಾ.
ಅವ್ರನ್ನೂ ಕೂಡ ಏನಪ್ಪಾ ಅಂದ್ರೆ ಒಂದೇ ವೇದಿಕೆ ಕರ್ತಕ್ಕಂಥ ಪ್ರಯತ್ನವನ್ನ ನಾವು ನೀವೆಲ್ಲರೂ ಕೂಡ ಮಾಡೋಣ. ಹಾ, ಹಂಗೆ ಬಿಟ್ಕೊತ ಹೊಂಟಿದ್ರೆ ಅಂತಂದ್ರ ಅದು ಬೇರೆ ಇದು ಬೇರೆ. ಇವತ್ತಿನ ದಿವ್ಸ ನೋಡ್ರಿ, ಇವತ್ತಿನ ದಿವಸ ಏನಪ್ಪ ಎರಡು ಕಾರ್ಯಕ್ರಮ ಅದಾವ. ಈ ಒಂದು ಸಂಖ್ಯೆ ಕೂಡಿಕೆ ಆ, ಕಡಿಮೆ ಸಂಖ್ಯೆ ಆಗ್ತೀವಿ, ಅದು ಒಂದು ಕಾರಣನೇ. ಬೌದ್ಧವಾರದಲ್ಲಿ ಒಂದು ಕಾರ್ಯಕ್ರಮ ಅದ ಈ ಸದ್ಯ ಪ್ರೆಸೆಂಟ್ ಪ್ರೆಸೆಂಟ್ ಬೌದ್ಧವಾರದಲ್ಲಿ ಒಂದು ಕಾರ್ಯಕ್ರಮ. ಅಲ್ಲಿ ಏನಪ್ಪಾ ಅಂದ್ರೆ ಆ ನಿವೃತ್ತ ನೌಕರಿಗೆ ಸನ್ಮಾನ. ಅಲ್ಲಿ ನಿವೃತ್ತ ನೌಕರ ನಮ್ಮಲ್ಲಿ ಕೂಡ ಏನಪ್ಪಾ ನಮ್ಮ ನಿವೃತ್ತ ನೌಕರಿಗೆ ಸನ್ಮಾನ. ಹಿಂಗೆ ಏನಪ್ಪಾ ಅಂದ್ರೆ ಹಿಂಗೆ ಆಗೋದ್ರಿಂದ ಏನಪ್ಪಾ ಅಂದ್ರೆ ನಮ್ ನಮ್ಮಲ್ಲಿ ಏನಪ್ಪಾ ಅಂದ್ರೆ ಬೇರೆ ಬೇರೆ ಭಿನ್ನಾಭಿಪ್ರಾಯಗಳು ಬಂದು ನಮ್ಮ ಸಂಘಟನೆ ಏನಪ್ಪಾ ಅಂದ್ರೆ ಸ್ವಲ್ಪ ಶಕ್ತಿ ಅಂತ ಕಡಿಮೆ ಆಗ್ತದ. ಆ ನಿಟ್ಟಿನಲ್ಲಿ ಅವರನ್ನು ಕೂಡ ಏನಪ್ಪಾ ಮನವೊಲಿಸ್ತಕ್ಕಂಥ ಪ್ರಯತ್ನವನ್ನ ಮಾಡೋಣ. ಆ ನಿಟ್ಟಿನಲ್ಲಿ ಇವತ್ತಿನ ದಿವಸ ಬಹಳಷ್ಟು ಏನಪ್ಪಾ ಅಂದ್ರೆ ಆ, ಸಮಸ್ಯೆಗಳು ಅದಾವ. ಒಂದೇ ಒಂದೇದಾಗಿ ಏನಪ್ಪಾ ಅಂದ್ರೆ ನಾವು ಆರ್ಥಿಕವಾಗಿ ನಾವೆಲ್ಲ ನೌಕರದಾಗಿದ್ದೀವಿ ಹೇಳಿದ್ರು ಈಗ ನಮ್ಮ ಕಾಂಬ್ಳೆ ಸರ್. ಅದಕ್ಕೆ ಏನಪ್ಪಾ ಅಂದ್ರೆ ನಾವ್ ಅಟ್ಲೀಸ್ಟ್ ಏನಪ್ಪಾ ಅಂದ್ರೆ ಅಟ್ಲೀಸ್ಟ್ ಏನಪ್ಪಾ ಅಂದ್ರೆ ಆ ವರ್ಷಕ್ಕೊಮ್ಮೆ ಆದ್ರು ವರ್ಷಕ್ಕೊಮ್ಮೆ ಆದ್ರೆ ಏನಪ್ಪಾ ಅಂದ್ರೆ ಈ ಚಂದಾಣ ತಿಳ್ಕೊಂಡು ಏನಪ್ಪಾ ಅಂದ್ರೆ ಮೊನ್ನೆ ಮೊನ್ನೆ ಏನಪ್ಪಾ ಸುಮಾರು ಒಂದು ಇಪ್ಪತ್ತು ಸಾವಿರ ರೂಪಾಯಿ ರಾಜ್ಯ ಸಂಘ ಕೊಟ್ಟಿವಿ ನಾವು. ಕೊಟ್ಟವ್ರು ಯಾರಪ್ಪ ಅಂದ್ರೆ ಸುಮಾರು ನಾಲ್ಕೈದು ಜನ ಇದ್ದಿರ್ತ ಜಿಲ್ಲಾ ಸಂಘ ಅಂತ. ಅದೇ ನಮ್ಮಲ್ಲಿ ಜಿಲ್ಲಾ ಸಂಖ್ಯೆ ಏನಪ್ಪಾ ಅಂದ್ರೆ ಹಣ ಇತ್ತು ಏನಪ್ಪಾ ಅಂದ್ರೆ ಇನ್ನೂ ಹೆಚ್ಚಿಗೆ.
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ. ಕನ್ನಂಬಾಡಿಯ ಕಟ್ಟಿಸಿದ ಭಾರತ ರತ್ನಕ್ಕೆ ಚಪ್ಪಾಳೆ. ಕನ್ನಡ ಡಿಂಡಿಮ ಬಾರಿಸಿದ ಕವಿಗಳೇ ನಿಮಗಿದ ಚಪ್ಪಾಳೆ. ದೇಶವ ಕಾಯುವ ಯೋಧರಿಗೆ ನಮ್ಮೆದೆಯಾಳದ ಚಪ್ಪಾಳೆ. ಅನ್ನವ ನೀಡುತ್ತ ಸಲಹಿರುವ ನೇಗಿಲ ಯೋಗಿಗೆ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ. ಕಣ್ಣನು ನೀಡುವ ಅಣ್ಣನಿಗೆ ನಮ್ಮಯ ಪ್ರೀತಿಯ ಚಪ್ಪಾಳೆ.